ನಮಸ್ಕಾರ, ಬೂಕನಕೆರೆ ಡೈರಿಗೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. ವೀಕ್ಷಕರೇ, ನಿನ್ನೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಮತ್ತು ಉಪಮುಖ್ಯಮಂತ್ರಿ DK Shivakumar ಜೊತೆ ಜೊತೆಯಾಗಿ ನಗ್ನಗ್ತಾ ಇದ್ದಂತಹ ವಿಡಿಯೋಗಳನ್ನು ಸಾಮಾಜಿಕ ಜಾಲತಾಣಗಳಲ್ಲಿ, ಟಿವಿಗಳಲ್ಲಿ ನೋಡಿರ್ತೀರಿ. ಇದರಿಂದ ಒಂದು ಚರ್ಚೆ ಉಟ್ಕೊಂಡಿದೆ, DK Shivakumar BJPಗೆ ಹತ್ತಿರ ಆಗ್ತಿದಾರಾ ಅಂತ. ಈ ರಾಜಕೀಯ ಪಡಸಾಲೆ ಅಂತೀವಲ್ಲ, ಅಲ್ಲಿ ಈ ಚರ್ಚೆಗಳು ಶುರುವಾಗಿದ್ದಾವೆ. ಅದಕ್ಕೆ ಬೇರೆ ಕಾರಣ ಇದೆ, ನಾನು ಹೇಳ್ತೀನಿ. ಅದಕ್ಕೂ ಮೊದಲು ಹಿಂದೆ ಒಂದು ವಿಡಿಯೋ ಮಾಡಿದ್ದೆ, ಯಾವ ಕಾರಣಕ್ಕೂ DK Shivakumar BJPಗೆ ಹೋಗಲ್ಲ ಅಂತ. ಮೇಲ್ ಕಾಣಿಸ್ತಿದೆಯಲ್ಲ, ಆ ಲಿಂಕ್ ಕ್ಲಿಕ್ ಮಾಡಿ ಗೊತ್ತಾಗತ್ತೆ. ಸೊ ನನಗೀಗಲೂ ನನ್ನ ಪ್ರಕಾರ DK Shivakumar BJPಗೆ ಹೋಗಲ್ಲ, ಬಟ್ BJPಗೆ ಹತ್ತಿರ ಆಗ್ತಿರೋ ರೀತಿನಲ್ಲಿ ಅವರು ನಟಿಸ್ತಿದ್ದಾರೆ. ಯಾವ ಕಾರಣಕ್ಕೆ, ಅವ್ರ ಲೆಕ್ಕಾಚಾರ ಏನು, ಅವ್ರ ಪ್ಲ್ಯಾನ್ ವರ್ಕೌಟ್ ಆಗುತ್ತಾ, ಇವೆಲ್ಲದ್ರ ಬಗ್ಗೆ ಹೇಳ್ತೀನಿ. ಬೂಕನಕೆರೆ ಡೈರಿಯನ್ನು ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. ಮೆಟ್ರೋ ಯೆಲ್ಲೋ ಲೈನ್ ಇನಾಗ್ರೇಟ್ ಮಾಡಲಿಕ್ಕೆ ಅಂತೇಳಿ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಬೆಂಗಳೂರಿಗೆ ಬಂದಿದ್ದರು. ಬಂದಿದಂಥ ಸಂದರ್ಭದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಆದಿಯಾಗಿ ಬಹಳಷ್ಟು ನಾಯಕರು ಅವರನ್ನು ಭೇಟಿ ಮಾಡಿದರು, ಮಾತಾಡಿದರು, ಚರ್ಚೆ ಮಾಡಿದರು. ಆದರೆ DK Shivakumar ಮತ್ತು ಮೋದಿ ನಡುವಿನ ಒಂದು ಆತ್ಮೀಯವಾದಂತಹ ಗಳಿಗೆಗಳು ಸಾಮಾಜಿಕ ಜಾಲತಾಣಗಳಲ್ಲಿ ನಿನ್ನೆಯಿಂದ ಸಿಕ್ಕಾಪಟ್ಟೆ ಓಡಾಡ್ತಾ ಇದ್ದಾವೆ. ಅದು DK Shivakumar BJPಗೆ ಹತ್ರ ಆಗ್ತಿದ್ದಾರೆ ಅನ್ನುವಂಥ ಚರ್ಚೆಯನ್ನ ಹುಟ್ಟಾಕಿದೆ. ಯಾಕೆಂದ್ರೆ ಒಂದು ಕಡೆ ಸಿದ್ದರಾಮಯ್ಯ ಅವರು ಇದು ಮೆಟ್ರೋ ಲೈನ್ ಉದ್ಘಾಟನೆ ಸಂದರ್ಭದಲ್ಲಿ ಅದೊಂದು ಸಂಭ್ರಮದ ಕ್ಷಣ, ಆ ಸಂಭ್ರಮದ ಜೊತೆಗೆ ಲೆಕ್ಕ ಕೊಟ್ಟರು. ಅಂದರೆ ಮೆಟ್ರೋಗೆ ರಾಜ್ಯದ ಪಾಲೆಷ್ಟು, ಕೇಂದ್ರದ ಪಾಲೆಷ್ಟು ಅನ್ನುವಂಥ ಲೆಕ್ಕ ಕೊಟ್ಟರು. ಜೊತೆಗೆ ಕೇಂದ್ರ ಸರ್ಕಾರ ಗುಜರಾತ್ಗೆ ಬಿಡುಗಡೆ ಮಾಡ್ತಿರುವಂತಹ ಹಣ ಅನುದಾನ ಎಷ್ಟು, ಮಹಾರಾಷ್ಟ್ರಕ್ಕೆ ಬಿಡುಗಡೆ ಮಾಡ್ತಿರುವಂತಹ ಅನುದಾನ ನೆರವು ಸಹಾಯ ಎಷ್ಟು, ಕರ್ನಾಟಕಕ್ಕೆ ಮಾಡ್ತಿರೋದು ಎಷ್ಟು ಅನ್ನುವಂಥ ಎಲ್ಲ ಲೆಕ್ಕಗಳನ್ನು ಕೊಟ್ಟರು. ಜೊತೆಯಾಗಿ ಕರ್ನಾಟಕ ಎಷ್ಟು ತೆರಿಗೆ ರೂಪದಲ್ಲಿ ಎಷ್ಟು ಹಣವನ್ನು ಪ್ರತಿಯಾಗಿ ಕೊಡ್ತಿದೆ ಅನ್ನುವಂತೆಲ್ಲವಂಥ ಲೆಕ್ಕವನ್ನು ಕೊಟ್ಟರು. ಸಿದ್ದರಾಮಯ್ಯ ಅಕ್ಷರಶಃ ಲೆಕ್ಕರಾಮಯ್ಯ ಆಗಿ ಕೇಂದ್ರದ ಜೊತೆ ವ್ಯವಹಾರಿಕವಾಗಿ ಏನನ್ನ ಮಾತನಾಡ್ಬೋದು ಅದನ್ನು ಮಾತನಾಡಿದರು. ಆದರೆ DK Shivakumar Narendra Modi ಅವರನ್ನ ರಿಸೀವ್ ಮಾಡಿಕೊಂಡಿದ್ರಿಂದ ಹಿಡಿದು ಉದ್ಘಾಟನಾ ಸಮಾರಂಭದ ವೇದಿಕೆ ಮೇಲೆ ಮತ್ತೆ ಅವ್ರ ಜೊತೆ ಮೆಟ್ರೋ ರೈಲ್ನಲ್ಲಿ ಪ್ರಯಾಣಿಸುವಾಗ ಎಲ್ಲ ಸಂದರ್ಭದಲ್ಲಿ ಬಹಳ ಆತ್ಮೀಯತೆಯಿಂದ ಇದ್ರು. ಇಬ್ಬರೂ ಕೂಡ ನಗನಗ್ತಾ ಇದ್ರು.
ಹೆಂಗೆ ಅಂದರೆ, ವೇದಿಕೆಯಲ್ಲಿ ಸಿದ್ದರಾಮಯ್ಯ ಅವರು ಭಾಷಣ ಮಾಡಲಿಕ್ಕೆ ಅಂತ ಎದ್ದೋಗ್ತಿದ್ದಂಗೆ ಆ ಖಾಲಿಯಾದಂಥ ಕುರ್ಚಿಗೆ DK Shivakumar ಬಂದು ಕೂತ್ಕೊಂಡ್ರು. ಕೂತ್ಕೊಂಡವರೇ ಒಂದು 4-5 ಪತ್ರಗಳನ್ನು ತಂದಿದ್ರು, ಅದನ್ನು ಮೋದಿಗೆ ತೋರಿಸಿದ್ರು, ಎಕ್ಸ್ಪ್ಲೈನ್ ಮಾಡಿದರು. ಮೋದಿ ಕೂಡ ಎಲ್ಲವನ್ನ ಕೇಳಿಸ್ಕೊಂಡ್ರು, ತಲೆ ಆಡಿಸಿದ್ರು. ಎಲ್ಲಕ್ಕಿಂತ ಜೊತೆಗಾಗಿ ಇದು ಒಂದು ಅವರು DK Shivakumar ಹೇಳಿದ್ದನ್ನ ಬಹಳ ಗಂಭೀರವಾಗಿ ಕೇಳಿಸ್ಕೊಂಡ್ರು, ಜೊತೆಗೆ ನಗ್ನಗ್ತಾ ಕೂಡ ಇದ್ರು. ಅಂದರೆ ನಾವು ಒಂದೇ ಪಕ್ಷದವರೇನೋ ಅನ್ನೋ ರೀತಿನಲ್ಲಿ, ಬಹಳ ಗೊತ್ತಿರೋರು ಅನ್ನೋ ರೀತಿನಲ್ಲಿ, ಬಹಳ ಆತ್ಮೀಯರು ಅನ್ನೋ ರೀತಿನಲ್ಲಿ ಕಾಣಿಸ್ಕೊಂಡ್ರು. ಅದಾದಮೇಲೆ ಕೇಂದ್ರ ಸಚಿವ ಮನೋಹರ್ ಲಾಲ್ ಖಟ್ಟರ್ ಅವ್ರ ಜೊತೆನೂ ಕೂಡ DK Shivakumar ಅವ್ರನ್ನ ಭೇಟಿ ಮಾಡಿ ಅವ್ರಿಗೂ ಪತ್ರ ಕೊಟ್ಟರು. ಪತ್ರ ಏನಪ್ಪಾ ಅಂತಂದ್ರೆ, ಬೆಂಗಳೂರು ನಗರದ ಅಭಿವೃದ್ಧಿಗೆ 1.5 ಲಕ್ಷ ಕೋಟಿ ರೂಪಾಯಿಗಳನ್ನ ಕೊಡಿ ಅಂತ. ಒಟ್ಟಾರೆ ಕರ್ನಾಟಕ ಕೇಂದ್ರಕ್ಕೆ ತೆರಿಗೆ ರೂಪದಲ್ಲಿ 4.50 ಲಕ್ಷ ಕೋಟಿ ರೂಪಾಯಿಗಳನ್ನ ನೀಡ್ತಾ ಇದೆ. ಆ ಪೈಕಿ 1.5 ಲಕ್ಷ ಕೋಟಿ ರೂಪಾಯಿಗಳನ್ನ ನೀವು ಬೆಂಗಳೂರು ನಗರಾಭಿವೃದ್ಧಿಗೆ ಕೊಡಿ ಅಂತೇಳಿ DK Shivakumar ಮನವಿಯನ್ನ ಮಾಡಿಕೊಂಡ್ರು. Narendra Modi ಅವರು ತಲೆಯಾಡಿಸಿದ್ದಾರೆ, ಗೊತ್ತಿಲ್ಲ ಅವ್ರೇನು ಒಪ್ಕೊಂಡಿದ್ದಾರಾ ಇಲ್ವಾ ಅಂತ. ಬಟ್ DK Shivakumar ಕೇಳಿದ್ದಾರೆ ಅನ್ನೋದು ಗೊತ್ತಾಗಿದೆ, ಯಾಕೆಂದ್ರೆ ಅವರೇ ಅದನ್ನ ತಿಳಿಸಿದ್ದಾರೆ. ಅಂದರೆ ಒಬ್ಬ ರಾಜ್ಯದ ಪ್ರತಿನಿಧಿಯಾಗಿ ಕೂಡ ಅವರು ಮೋದಿ ಜೊತೆ ಹಾಗೆ ಏನೇನು ಬೇಕು ಬೆಂಗಳೂರಿನ ಅಭಿವೃದ್ಧಿಗೆ ಅಂದರೆ ನಾನಾ ಪ್ರಾಜೆಕ್ಟ್ಗಳನ್ನು ಕೊಟ್ಟಿದ್ದಾರೆ. 1.5 ಲಕ್ಷ ಕೋಟಿ ರೂಪಾಯಿನಲ್ಲಿ ಏನೇನು ಮಾಡ್ತೀವಿ ಅಂತೇಳಿ ಅದಕ್ಕೊಂದು ಲಿಸ್ಟನ್ನೇ ಕೊಟ್ಟಿದ್ದಾರೆ, ಅದನ್ನೇ ಅವರು ಎಕ್ಸ್ಪ್ಲೈನ್ ಮಾಡಿದ್ದಾರೆ. ಆದರೆ ಅದಕ್ಕೆ ಮೋದಿ ಮೇಲ್ನೋಟಕ್ಕೆ ಅಂದರೆ ದೂರದಿಂದ ನೋಡಿದವ್ರಿಗೆ ಒಪ್ಕೊಂಡಂತೆ ಕಾಣಿಸ್ತಿತ್ತು, ತಲೆ ಆಡಿಸ್ತಿದ್ರು, ಕೇಳಿಸ್ಕೊಂಡಿದ್ದಾರೆ, ಎಷ್ಟು ಕೊಡ್ತಾರೋ ಏನೋ ಆಮೇಲಿಂದು. ಬಟ್ ಈಗ ಇದೆಲ್ಲ ಏನೋ ಈ DK Shivakumar ಮತ್ತು ಮೋದಿ ನಡುವಿನ ಈ ಸಂಭಾಷಣೆ ಅಥವಾ ಅವರಿಬ್ಬರು ಜೊತೆ ಜೊತೆಯಾಗಿದ್ದದ್ದು, ನಗ್ನಗ್ತಾ ಇದ್ದದ್ದು ಇಷ್ಟ ಆಯ್ತಾ. ಇದಲ್ಲದೆ ಮೆಟ್ರೋ ರೈಲಲ್ಲಿ ಹೋಗುವಾಗಲೂ ಕೂಡ DK Shivakumar ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವ್ರ ಜೊತೆನೇ ಕೂತಿದ್ರು, ಪಕ್ಕದಲ್ಲೇ ಕುಳಿತಿದ್ರು, ಆಗ್ಲೂ ಕೂಡ ನಗ್ನಗ್ತಾ ಮಾತಾಡಿದ್ರು. ಆಗ ಸಿದ್ದರಾಮಯ್ಯ ಕೂಡ ಜೋರಾಗಿ ನಗ್ತಾ ಇದ್ದಾರೆ. ಒಟ್ಟಿನಲ್ಲಿ ನಿನ್ನೆ ಇಡೀ ಬೆಳವಣಿಗೆಗಳನ್ನ ಗಮನಿಸಿದ್ರೆ ಒಂದು ರೀತಿ ಮೋದಿ ಮತ್ತು DK Shivakumar ಬಹಳ ಖುಷಿ ಖುಷಿಯಿಂದ ಬೆರೆತಿದ್ದು ಹೈಲೈಟ್ಸ್ ಆಗಿತ್ತು. ಅದು DK Shivakumar BJPಗೆ ಹೋಗ್ತಾರ ಅನ್ನುವಂತಹ ಚರ್ಚೆಯನ್ನ ಹುಟ್ಟಾಕಿದೆ. ಈಗ ನಾನು ಹೇಳಿದ್ನಲ್ಲ, ಇದಕ್ಕೊಂದು ಬೇರೆದೇ ಹಿನ್ನೆಲೆ ಇದೆ ಅಂತ. ಹಿಂದೆ ಕೂಡ DK Shivakumar ಪ್ರಧಾನಮಂತ್ರಿ ಮೋದಿಯನ್ನ ಭೇಟಿ ಮಾಡಿದ್ರು. ಅದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ದೆಹಲಿಯಲ್ಲಿದ್ದಾಗ ಅವ್ರಿಗೂ ತಿಳಿಸ್ದೆ, ಹೈಕಮಾಂಡ್ ನಾಯಕರಿಗೂ ತಿಳಿಸ್ದೆ, ಹೋಗಿ ಮೋದಿಯನ್ನ ಭೇಟಿ ಮಾಡಿದ್ರು. ಕರ್ನಾಟಕದ ನೀರಾವರಿ ಯೋಜನೆಗಳಿಗೆ ಸಂಬಂಧಪಟ್ಟಂತೆ ಭೇಟಿ ಮಾಡಿದ್ರು ಅಂತೇಳಿ ಕಾರಣ ಕೊಟ್ಟಿದ್ರು. ನೀರಾವರಿ ವಿಷಯ ಚರ್ಚೆ ಮಾಡಿರ್ಬೋದು, ಮಾಡಿಲ್ಲದೆ ಇರ್ಬೋದು, ಗೊತ್ತಿಲ್ಲ. ಒಟ್ಟಿನಲ್ಲಿ ಭೇಟಿ ಮಾಡಿದ್ರು, ಅವರೇ ಫೋಟೋ ರಿಲೀಸನ್ನು ಕೂಡ ಮಾಡಿದರು.
ಅದಲ್ಲದೆ Congress ಹೈಕಮಾಂಡ್ ಯಾರಿಂದ ಅಂತರವನ್ನು ಕಾಯ್ಕೊಳ್ತಿತ್ತೋ ಅವರೆಲ್ಲರನ್ನ DK Shivakumar ಭೇಟಿ ಮಾಡಿದ್ದಾರೆ. ಮೊದಲನೇದಾಗಿ ಮೋದಿ, ಎರಡನೇದಾಗಿ ಮುಖೇಶ್ ಅಂಬಾನಿಯವರ ಮಗನ ಮದುವೆಗೆ DK Shivakumar ಹೋಗಿದ್ರು. ಆ ಮದುವೆಗೆ ಆಮಂತ್ರಣ ಕೊಡಲಿಕ್ಕೆ ಅಂತೇಳಿ ಮುಖೇಶ್ ಅಂಬಾನಿ ದಂಪತಿ ಸಮೇತ ಬರ್ತೀವಿ ಅಂತೇಳಿ ರಾಹುಲ್ ಗಾಂಧಿಯ ಸಮಯಾವಕಾಶವನ್ನು ಕೇಳಿದ್ರು. ರಾಹುಲ್ ಗಾಂಧಿ ಸಮಯಾವಕಾಶವನ್ನು ಕೊಟ್ಟಿರಲಿಲ್ಲ. ಅಷ್ಟರ ಮಟ್ಟಿಗೆ ಅಂತರವನ್ನು ಕಾಯ್ಕೊಂಡಿದ್ರು ರಾಹುಲ್ ಗಾಂಧಿ. ಆದರೆ DK Shivakumar ಆ ಮದುವೆಗೆ ಹೋಗಿದ್ರು, ಅದು ಕುಟುಂಬ ಸಮೇತ ಹೋಗಿದ್ರು. ನೆಕ್ಸ್ಟ್ ಇನ್ನೊಂದು ಬೆಳವಣಿಗೆ ಏನಪ್ಪಾ ಅಂತಂದ್ರೆ, ಜಗ್ಗಿ ವಾಸುದೇವ್ ಆತ ನಡೆಸುವಂತಹ ಶಿವರಾತ್ರಿ ಕಾರ್ಯಕ್ರಮಕ್ಕೆ ಹೋಗಿದ್ರು. ಜಗ್ಗಿ ವಾಸುದೇವ್ Congress ನ ಕ್ರಿಟಿಕ್, ಕೇಂದ್ರ ಸರ್ಕಾರವನ್ನ, ಹಿಂದೆ ಇದ್ದಂತಹ Congress ನೇತೃತ್ವದ UPA ಸರ್ಕಾರವನ್ನ ಕಟು ಶಬ್ದಗಳಲ್ಲಿ ಟೀಕಿಸಿದ್ದಂಥವ್ರು. ಆ ಕಾರ್ಯಕ್ರಮಕ್ಕೂ DK Shivakumar ಹೋಗಿದ್ರು. ಆ ಕಾರ್ಯಕ್ರಮದಲ್ಲಿ ಕೇಂದ್ರದ ಗೃಹ ಸಚಿವ ಅಮಿತ್ ಶಾ ಜೊತೆ ವೇದಿಕೆಯನ್ನ ಹಂಚಿಕೊಂಡಿದ್ರು. DK Shivakumar ಸಮ್ಮುಖದಲ್ಲೇನೆ ಜಗ್ಗಿ ವಾಸುದೇವ್ ಹಿಂದಿನ UPA ಸರ್ಕಾರದ ನಡೆ ಬಗ್ಗೆ ಟೀಕಾತ್ಮಕವಾಗಿ ಮಾತನಾಡಿದ್ರು ಕೂಡ DK Shivakumar ಮೌನವಾಗಿದ್ರು, ಏನೂ ಮಾತಾಡಲಿಲ್ಲ. ಸೊ ಈ ಎಲ್ಲ ಬೆಳವಣಿಗೆಗಳಿಂದ DK Shivakumar BJP ಜೊತೆ ಬಹಳ ಕಟುವಾಗಿಲ್ಲ, ಸಾಧ್ಯವಾದಷ್ಟು ಗುಡ್ ಬುಕ್ಸ್ನಲ್ಲಿ ಇರುವಂಥ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ ಅನ್ನುವಂಥ ಸಂದೇಶ Congress ಹೈಕಮಾಂಡ್ಗೆ ಹೋಗಿದೆ. ಮತ್ತೆ ಸ್ವತಃ DK Shivakumar ಅಂಥದ್ದೊಂದು ಸಂದೇಶವನ್ನು ಕಳಿಸ್ಬೇಕು ಅನ್ನೋ ಕಾರಣಕ್ಕೋಸ್ಕರನೇ ಇಷ್ಟೆಲ್ಲವನ್ನ ಮಾಡ್ತಿದ್ದಾರೆ ಅನ್ನುವಂಥ ಮಾತು ಕೂಡ ಇದೆ. ನಾನೀಗ ಇನ್ನೊಂದು ಮಾತು ಹೇಳಿದ್ದೆ ವಿಡಿಯೋ ಶುರು ಮಾಡುವಾಗ, ಏನಪ್ಪಾ ಅಂತಂದ್ರೆ ಯಾವ ಕಾರಣಕ್ಕೂ DK Shivakumar Congress ಬಿಡಲ್ಲ, BJPಗೆ ಹೋಗಲ್ಲ, ಬೇಕಾದ್ರೆ ಲಿಂಕ್ನ ಕ್ಲಿಕ್ ಮಾಡಿ ಅಂತ. ಈಗಲೂ ಬೇಕಾದ್ರೆ ಆ ಲಿಂಕನ್ನು ಕ್ಲಿಕ್ ಮಾಡಿ ನೋಡಿ. ನಾನು ಈಗಲೂ ಅಷ್ಟೇ ಖಚಿತವಾಗಿ ಹೇಳ್ತೀನಿ, DK Shivakumar BJPಗೆ ಹೋಗಲ್ಲ. ಯಾಕೆಂದರೆ ಅವರ ಮತ್ತು Congress ನ ಹಿರಿಯ ನಾಯಕಿ ಸೋನಿಯಾ ಗಾಂಧಿಯವರ ಸಂಬಂಧ ಅಷ್ಟು ಚೆನ್ನಾಗಿದೆ. ಸೋನಿಯಾ ಗಾಂಧಿಯವ್ರ ಬಗ್ಗೆ DK Shivakumar ಬಹಳ ಎಮೋಷನಲ್ ಆಗಿಬಿಡ್ತಾರೆ, ಅದರಿಂದಾಗಿ ಅವರು ಹೋಗಲ್ಲ. ಆದರೆ ಏನಾದರೂ ಮಾಡಿ ಕರ್ನಾಟಕದಲ್ಲಿ ಒಂದ್ಸಲ ಮುಖ್ಯಮಂತ್ರಿ ಆಗಬೇಕು ಅನ್ನುವಂತಹ ಬಹಳ ದೊಡ್ಡ ಕನಸಿದೆ. ಅದನ್ನು ಈಡೇರಿಸ್ಕೋಬೇಕು ಅಂದರೆ ಹಿಂಗೆ ಸಣ್ಣ ಪುಟ್ಟದ ನಾವು ಬ್ಲ್ಯಾಕ್ ಮೇಲ್ ಅಂತ ಕರೆಯೋದು ಅಷ್ಟು ಸರಿನೋ ಇಲ್ವೋ ಗೊತ್ತಿಲ್ಲ. ಒಟ್ಟಿನಲ್ಲಿ BJPಗೆ ಹೋಗ್ತಾನೆ ಅನ್ನುವಂಥ ಒಂದು ಸಣ್ಣದಾಗಿ ಭಯ ಸೃಷ್ಟಿ ಮಾಡಿ Congress ಹೈಕಮಾಂಡ್ ಇವ್ರ ಕಡೆ ನೋಡೋ ಥರ ಏನಾದ್ರು ಮಾಡಬೇಕು ಅಂತ ಅಂದ್ಕೊಂಡಿದಾರೋ ಏನೋ ಗೊತ್ತಿಲ್ಲ. ಸೊ ಈ ರೀತಿಯಾಗಿ DK Shivakumar BJPಯ ಬಗ್ಗೆ ಮೃದು ಧೋರಣೆ ತಾಳ್ದವ್ರ ರೀತಿಯಲ್ಲಿ ಕಾಣಿಸ್ಕೊಳ್ತಾ ಇರ್ತಾರೆ ಆಗಾಗ. ಅದರ ಮುಂದುವರೆದ ಭಾಗವಾಗಿ DK Shivakumar Modi ಜೊತೆ ಬಹಳ ಆತ್ಮೀಯತೆಯಿಂದ ನಡ್ಕೊಂಡ್ರು. ಮೋದಿ ಕೂಡ ಇಂಥದೇ ಸಂದರ್ಭವನ್ನು ಬಳಸ್ಕೊಂಡು ಹಾಗೆ ನಗ್ನಗ್ತಾ ಇದ್ರು ಅನ್ನುವಂಥ ವ್ಯಾಖ್ಯಾನಗಳು ಆಗ್ತಿದ್ದಾವೆ. ಇಷ್ಟಕ್ಕೂ ಮೀರಿ ಪಾಲಿಟಿಕ್ಸಲ್ಲಿ ಯಾವಾಗ ಏನು ಬೇಕಾದರೂ ಆಗ್ಬೋದು ವೀಕ್ಷಕರೇ, ಅದು ನೋಡೋಣ. ಒಟ್ಟಿನಲ್ಲಿ ಈ ವಿಡಿಯೋ ಬಗ್ಗೆ ನಿಮ್ಗೆ ಏನು ಅನಿಸ್ತು ಅಂತ ಹೇಳಿ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಜೊತೆಗೆ ನೀವು ಇನ್ನೂ Bookanakere Diary ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಮತ್ತು ಶೇರ್ ಮಾಡಿ, ಬೆಲ್ ಬಟನನ್ನು ಪ್ರೆಸ್ ಮಾಡಿ. Thank you.